ಹೇಳಿದ್ವಿ ನಿಸರ್ಗ ಡೈರಿ ಫಾರ್ಮಿಗೆ ಒಳ್ಳೆ ಹಸುಗಳು ಬೇಕು ಸ್ನೇಹಿತರೆ. ಇಲ್ಲಿ ಡಿಮ್ಯಾಂಡು ನಮಗೆ ಜಾಸ್ತಿ ಆಗೋದ್ರಿಂದ ಟೈಮು ತೆಗಿಲಿಕ್ಕಾಗ್ತಾಯಿಲ್ಲ. ಸೊ ಬಂದಿರೋ ಹಸುಗಳ ವಿಡಿಯೋ ಮುಖಾಂತರ ನೋಡಿರಬೇಕು, ಇಲ್ಲ ಫೇಸ್ಬುಕ್ಕಲ್ಲಿ ಲೈವ್ ಆಗಿದೆ, ಫೇಸ್ಬುಕ್ಕಲ್ಲಿ ನೋಡ್ಕೊಳ್ಳಿ. ಒಂದಕ್ಕಿಂತ ಒಂದು ಟಾಪ್ ಹಸುಗಳು ನಿಸರ್ಗ DAIRY FARM ಬಂದಿದೆ. ಶಿವಮೊಗ್ಗ, ಬೆಂಗಳೂರು, ಹಾಸನ ಎಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ ಇದೆ ಅಲ್ಲಿಂದ ಕಾಲ್ ಮಾಡಿ, ನಂಬರ್ ಅವೈಲೇಬಲ್ ಇದೆ. ನಿಮ್ಮ ಒಂದು ರಿಕ್ವೈರ್ಮೆಂಟನ್ನು ಫುಲ್ಫಿಲ್ ಮಾಡೋದ್ರ ಜೊತೆಗೆ DAIRY FARM ಅಂದರೆ ಏನು, ಯಾವ ರೀತಿಯಾಗಿ ಡೈರಿ ಫಾರ್ಮನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ ಇವತ್ತು ಬಹಳ ಪ್ರಯತ್ನ ಪಟ್ವಿ. ಸೊ ಹಾಗಾಗಿ ಇವತ್ತು ಸಂತೋಷದಿಂದ ಹೇಳ್ತಿದ್ದೀನಿ, ಪ್ರತಿ ರೈತನೂ ನಮ್ಮ ಹತ್ರ ಹಸುಗಳು ಕರುಗಳು ತೊಗೊಂಡೋದವರು ಅವ್ರು ಹೇಳ್ತಾರೆ, ತಿಂಡಿ ಮಾಡ್ಬೇಕು ದಿಲೀಪ್ ಅವರೇ, ದಿಲೀಪ್ ಅವರೇ ಬೇಗ ಹಸು ತೊಗೊಂಡೋಗಿ, ನಮಗಲ್ಲಿ ಭಾಳ ಇದು ಮಾಡ್ತಾರಂತೆ, ಭಾಳ ಹೋಗಿ ಬೇಗ ಹಸು ತೊಗೊಳ್ಳಿ, ನಮ್ಮ ಜೊತೆಗೆ ಬಂದಿದ್ದಾರೆ. ಕ್ವಾಲಿಟಿಯಲ್ಲಿ ಕೆಲಸ ಮಾಡಿದಾಗ ಮತ್ತು ಶ್ರದ್ಧೆ ಇದ್ದಾಗ, ಎಫರ್ಟ್ ಇದ್ದಾಗ ಯಾವುದೇ ಕೆಲಸ ಕಷ್ಟ ಅಲ್ಲ ಅಂತ ಅದನ್ನು ತೋರಿಸ್ಕೊಟ್ಟಿದ್ದೀನಿ ಸರ್ DAIRY FARM. Dilip ಅವರೇ, ನಿಮ್ಮ ಕರು ಹೇಗಿದೆ ಅಂತ ಒಂದ್ಸಲಿ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಡಿ ಸರ್ ಬನ್ನಿ. ಹಸುಗಳನ್ನು ತೊಗೊಳ್ಳೋದಷ್ಟೇ ಅಲ್ಲ, ಆ ಕ್ವಾಲಿಟಿಯನ್ನು ಚಾಯ್ಸ್ ಮಾಡೋದು ಮತ್ತು ಆ ರೀತಿಯಾದ ಹಸುಗಳಿಂದ ನಾವು ಬ್ರೀಡಿಂಗಲ್ಲಿ ಯಾವ ರೀತಿ ಲಾಭ ತೊಗೋಬೋದು, ಯಾವ ರೀತಿ ಲಾಭ ತೊಗೋಬೋದು. ಇವತ್ತು ಲಕ್ಷ ಅನ್ನೋದು ಕೆಲವೊಬ್ರಿಗೆ ದೊಡ್ಡ ಅಂತ, ಬಟ್ ಇವತ್ತು ಕಷ್ಟಪಟ್ಟರೆ ಅಭಿಲಾಷ್ ಅವರೇ ಯಾವುದು ದೊಡ್ಡದಲ್ಲ. ಇವತ್ತು ಕಷ್ಟ ಅಂದರೆ ಕಷ್ಟ. ಒಂದು ಕೆಲಸ ಮಾಡಿ ಯಾರು ಫೇಲ್ ಆಗ್ತಾರೆ ಅದು ಪೂರ್ತಿ ಪೆನಾಲ್ಟಿ ಕೊಡೋಕೆ ನಾನು ರೆಡಿ ಇದ್ದೀನಿ. ಏನು ಸರ್ ಹೇಳೋದು?
100%.
ಏಕೆಂದರೆ ಮಾಡಿ ತೋರಿಸಿದ್ದೀವಿ, ಮಾಡಿದ್ದೀವಿ. ಇನ್ನೂ ಏನಾದರೂ ಬೇಕಾ ಮಾಹಿತಿ? ನಾನು ಶಿವಮೊಗ್ಗದಲ್ಲಿ ಅವೈಲೇಬಲ್ ಇಲ್ಲ ಅಂದರೆ ಹಾಸನದಲ್ಲಿ ನಮ್ಮ ಸ್ನೇಹಿತರು ನಟೇಶ್ ಸರ್ ಅಂತ ಇದ್ದಾರೆ, ಅವ್ರ ಫಾರ್ಮಿಗೆ ಒಂದ್ಸಲ ವಿಸಿಟ್ ಮಾಡಿ. ಸ್ನೇಹಿತರೆ, ನಾನು ಹೇಳ್ತೀನಿ, ಒಳಗಡೆ ಹೋಗಲಿಕ್ಕೆ 500 ಚಾರ್ಜಸ್ ಇರುತ್ತೆ, ಅನ್ನೆಸೆಸರಿ ಪರ್ಸನಿಗೆ ಸೇರಿಸ್ಬಾರ್ದು ಅಂತ. ಹೋಗಿ ನೋಡಿ ಯಾವ ರೀತಿ ಸಕ್ಸಸ್ ಬೋದು, ಯಾವ ರೀತಿ 2 ಕರುವಿಂದ 4 ಕರುವಿಂದ ಬೆಳೆದು ಯಾವ ರೀತಿಯಾಗಿ ಬೆಳಿಬೋದು ಅನ್ನೋದಕ್ಕೆ ತೋರಿಸ್ಕೊಟ್ಟಿದ್ದಾರೆ, ಹೋಗಿ ಅಲ್ಲಿ ನೋಡಿ. ಸೊ ಹಾಗಾಗಿ ನಾನು ಹೇಳ್ತೀನಿ, ಲಿಂಗರಾಜ್ ಅವರೇ ನಮಸ್ಕಾರ. ಪ್ರತಿಯೊಬ್ಬರು ಒಂದು ಫಾರ್ಮಿಂಗ್ ಮಾಡ್ಬೇಕಂತ ಯೋಚನೆ ಮಾಡಿದಾಗ ಒಂದು ಕಾನ್ಸಂಟ್ರೇಷನ್ನು ಹಾಸನದಲ್ಲಿ ಸರ್, ಹಾಸನದಲ್ಲಿ ಅಪ್ರಾಕ್ಸಿಮೇಟ್ಲಿ 15ನೇ ತಾರೀಕು ಸರ್. ಗುರುಗಳ ಹತ್ರ ಕೇಳಿದ್ರಾ ಡೇಟು?
ಹೌದೌದು, 15ನೇ ತಾರೀಕು. 15ನೇ ತಾರೀಕು ಹೇಳಿ.
15ಗೆ, May 15 ಅಲ್ಲ, May 10ಗೆ ನನ್ನ ಬರ್ಡೇ.
ಹೌದು.
ಏನು ಸರ್?
ಹೌದು,
May 10ಗೆ ನನ್ನ ಬರ್ಡೇ, 15ಗೆ ಇನಾಗ್ರೇಟ್.
15 ತಾರೀಕು. ಹೌದು.
ಸೊ ಏನಾಗುತ್ತಂದರೆ ನೋಡಿ, ಮಾತಾಡ್ತೀವಿ, ಕೆಲವೊಂದು ವಿಷಯನ ಹಂಚ್ಕೊಳ್ತಾರೆ. ನೀವು ಸ್ವಲ್ಪ ನೋಡಿ, ಪಂಜಾಬಿಗೆ ಬಂದಿದ್ದರು, ಆಯ್ಕೆ ಯಾವ ರೀತಿ ಇರುತ್ತೆ, ಮತ್ತು ಹಾಸನದವ್ರು ಇವರು. ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ.
ನಮಸ್ತೆ ನಮಸ್ತೆ ಎಲ್ರಿಗೂ ನಮಸ್ತೆ.
ಹಾಂ.
ಹಾಸನದಲ್ಲಿ Nisarga dairy farm branch open ಆಗುತ್ತೆ 15 ತಾರೀಕು.
ಹ್ಞೂ ಹ್ಞೂ
ದಯಮಾಡಿ ಹಾಸನ ಸುತ್ತಮುತ್ತ ಯಾರಿಗೆ ಅವಶ್ಯಕತೆ ಇದೆ, ಒಳ್ಳೆ ಹಸುಗಳನ್ನ ಸಾಕಬೇಕು ಅಂತ ಯಾರ್ಯಾರು ನಿರೀಕ್ಷೆ ಇಟ್ಕೊಂಡಿದ್ದೀರಿ, ದಯಮಾಡಿ ಬನ್ನಿ.
ಹ್ಞೂ ಹ್ಞೂ
ನಿಮಗೆ ಹಸುಗಳು ಕೊಡೋದಾಗ್ಲಿ ಕರುಗಳು ಕೊಡೋದಾಗ್ಲಿ ಹೆಚ್ಚಿನ ಆಸಕ್ತಿನ ಪ್ರಯತ್ನ ಮಾಡಿ. ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಅಲ್ಲಿ ನಮ್ಮ ಹತ್ರ ಬೆಳಿಬೇಕು, ಆ ಥರ ನೀವು ಉದ್ದೇಶ ಇಟ್ಕೊಂಡು ದಯಮಾಡಿ ಬನ್ನಿ. ನಮ್ಮ ನಯಾಜ್ ಸರ್ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾರೆ, ಪ್ರತಿಯೊಂದು ವಿಚಾರದಲ್ಲೂ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರದ್ದೊಂದು ಕಾನ್ಸೆಪ್ಟ್ ಇದೆ, ಪ್ರತಿಯೊಬ್ಬರಿಗೂ ಸಿಗುವಂಥ ದರದಲ್ಲಿ ಹಸುಗಳು ಕೊಡಬೇಕು, ಬಡವರಿಗೂ ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು DAIRY FARM ಪ್ರಾರಂಭ ಮಾಡಿದ್ದಾರೆ. ಅವ್ರ ಉದ್ದೇಶಕ್ಕೆ ನಿಜವಾಗ್ಲೂ ದೇವರು ಒಳ್ಳೇದು ಮಾಡಲಿ, ಸಕ್ಸಸ್ ಆಗಲಿ ಅಂತ ಶುಭ ಹಾರೈಕೆಗಳು ನಂದು.
ಒಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ನಟೇಶ ಅಂತ ಹೇಳಿದ್ರು, ಹಾಸನದವ್ರು, ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವ್ರ ಬಗ್ಗೆ ಒಂದು ಕೆಲವೊಂದು ವಿಷಯ ಹೇಳ್ತೀನಿ ನಾನು. ಇವ್ರು ಆ್ಯಕ್ಚುಲಿ ಒಂದು ಮೊದಲೇ ಒಂದು 30, 40, 50 ಹಸು ಸಾಕ್ದವ್ರೆ, 50 ಇತ್ತಲ್ಲ ಹಸು ಇತ್ತು.
50
ಬಟ್ ಕೆಲವೊಂದು ಕಾರಣಾಂತರದಿಂದ ಅವ್ರ ಹಸುಗಳು ಬಿಟ್ಟಿದ್ರು. ಆಮೇಲೆ ನಮ್ಮ ಒಂದು 1 ಇಯರಿಂದ ಆಲ್ಮೋಸ್ಟ್ ನಮ್ಮ ವೀಡಿಯೋನ ಫಾಲೋ ಮಾಡ್ತಾಯಿದ್ರು ಅಂತ ಗೊತ್ತಾಯಿತು. ಸೊ ಆವಾಗ ಏನಾಗುತ್ತೆ ಅಂದರೆ, ಬ್ರೀಡಿಂಗಲ್ಲಿ ಕೆಲಸ ಮಾಡೋದು ಏನು ಲಾಭ ಅಂತ ಕೇಳ್ಕೊಂಡು ತಿಳ್ಕೊಂಡು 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 ಬಂದರು. ಸೊ ದೇವರು ಬೇಕಾದಷ್ಟು ಕೊಟ್ಟಿದ್ದಾನೆ, ಏನಾದರೂ ಸಾಧನೆ ಮಾಡ್ಬೇಕಂತ ಹೊರಟವರು ಇವತ್ತು ಅವ್ರ ಫಾರ್ಮಿಗೆ ಹೋಗಿ ನೋಡಿ. ಯಾಕಂದರೆ ನಾನು ಇಲ್ಲಿ ತನಕ ಹೇಳಲಿಲ್ಲ, ಹೋಗಿ ನೋಡಿ ಅವರ ಕೇರು, ಅವರ ಮೇಂಟೆನೆನ್ಸು, ಅವರು ಸಾಕುವಂಥ ರೀತಿ, ಅದಕ್ಕೆ ಕೊಡುವಂಥ ಡೆಡಿಕೇಶನ್ನು, ಮತ್ತು ಪ್ರತಿಯೊಂದು. ಇಲ್ಲಿ ಏನಾಗುತ್ತಂದರೆ, ನಾವು ಗೋಮಾತೆ ಅಂತೀವಿ, ನಾವು ಬರೀ ಬಾಯಲ್ಲಿ ಗೋಮಾತೆ ಅಂತ ಹೇಳೋದಲ್ಲ, ಅದಕ್ಕೆ ಏನು ಬೇಕು ಅದು ಕೊಟ್ಟರೆ ನಮಗೇನು ಬೇಕು ಅದು ಕೊಡುತ್ತೆ ಅಲ್ವಾ ಸರ್?
ಖಂಡಿತ.
ಅದಕ್ಕೆ ಏನು ಬೇಕು ನಾವು ಅದಕ್ಕೆ ಕೊಡಬೇಕು. ಯಾಕಂದರೆ ಪ್ರತಿಯೊಂದು ಪ್ರಾಣಿಗೂ <coughs> ಕಾನ್ಸಂಟ್ರೇಷನ್ನ ನಾವು ಒದಗಿಸೋಕ್ಕಾಗಲ್ಲ. ಫುಲ್ಫಿಲ್ ಮಾಡ್ಬೇಕಂದ್ರೆ ಓನ್ಲಿ ಫಾರ್ ಕಾನ್ಸಂಟ್ರೇಷನ್ ಫೀಡಿಂದನೇ ಫುಲ್ಫಿಲ್ ಮಾಡೋದು. ನೀವು ಮೇವು ಹಸಿ ಹುಲ್ ಕೊಡಿ, ಒಣ ಹುಲ್ ಕೊಡಿ, ಯಾವುದಾದ್ರೂ ಕೊಡಿ ಹೊಟ್ಟೆ ತುಂಬಲಿಕ್ಕೆ. ಬಟ್ ಅದನ್ನು ನೀವು ಮೇಂಟೆನೆನ್ಸು ಯಾವ ರೀತಿ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಆದಾಯ ಡಿಪೆಂಡ್ ಆಗುತ್ತೆ. ಒಂದು ಕರುವಿಂದ ಶುರು ಮಾಡಿ ಆ ಆದಾಯ ನೋಡಿ ನಿಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಇದು not A theory. ಒಂದ್ಸಲಿ ಬಂದು ನೋಡಿ. ಸಪೋಸ್ ನಾನು ಹಳೆ ಮೈಸೂರು ಭಾಗದಲ್ಲಿರೋರಿಗೆ ನಾನು ಎಸ್ಪೆಷಲಿ ಹೇಳ್ತೀನಿ, ಹಸು ತೊಗೋಬೇಕಂತ ಆಸೆ ಇದ್ದರೆ ಫಸ್ಟ್ ಒಂದ್ಸಲಿ ಬೇಕಾದ್ರೆ ವಿಸಿಟ್ ಮಾಡಿ, ಯಾವ ರೀತಿ ತೊಗೋಬೋದು, ಯಾವ ರೀತಿ ಮಾಡ್ಬೋದು. ಬಹಳ ಜನ ಫೋನ್ ಮಾಡಿದ್ದಾರೆ ನಮಗೆ.
ನಾವು ಇನಿಷಿಯಲ್ ಸ್ಟಾರ್ಟ್ ಮಾಡ್ಬೇಕಂತ ಸರ್ ಇದೀವಿ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದೀನಿ, ಒಂದ್ಸಲಿ ಬಂದು ಭೇಟಿ ಮಾಡಿ, ಯಾವ ರೀತಿ ಮಾಡಬೇಕು ಅನ್ನೋ ಮಾಹಿತಿ ತೊಗೊಳ್ಳಿ, ಆಮೇಲೆ ಶುರು ಮಾಡಿ. ನಾವು ನಿಮ್ಮ ಜೊತೆಗಿದ್ದೀವಿ. ಮತ್ತು ಇವತ್ತು ವೀಡಿಯೋಸ್ಗಳು ಬರ್ತವೆ, ಪಂಜಾಬಲ್ಲಿದ್ದೀವಿ ನಾವು, ವೀಡಿಯೋಸ್ಗಳು ಬರ್ತವೆ ನೋಡಿ, ಆ ರೀತಿ ಯಾವ ರೀತಿ ಹಸುಗಳನ್ನು ಆಯ್ಕೆ ಮಾಡಬೇಕು ಅಂತ. ಸರ್, ಈಗ ಫಾರ್ಮಿಂಗಲ್ಲಿ ಡೈರಿ ಫಾರ್ಮ್ ಮಾಡ್ಬೇಕಂತ ಯೋಚನೆ ಮಾಡಿದ್ದೀವಿ
ಹಾಂ,
ನಾವು. ಫಸ್ಟ್ ನಮ್ಮ ಸೆಲೆಕ್ಷನ್ನು ಇಂಪಾರ್ಟೆಂಟ್ ಅಲ್ವಾ ಸರ್?
ಖಂಡಿತ. ನೋಡಿ ಸರ, ನಾವು ಹಸುಗಳು ಕೊಡೋದು ಅಲ್ಲದೆ ನಮ್ಮ ನಿಸರ್ಗ ಡೈರಿ ಫಾರಮ್ನ ಫೀಡು ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರ್ತದೆ.
ಹ್ಞೂ
ನಮ್ಮ ಶಾಪ್ ಬಂದ್ಬಿಟ್ಟು ಹಾಸನದಲ್ಲಿ ಸಂತೆಪೇಟೆ ಸರ್ಕಲ್ನಲ್ಲಿ ಭಾರತಿ ವೆಟ್ ಫಾರ್ಮಾ ಅಂತ ಶಾಪ್ ಇದೆ. ನಮ್ಮದು ನಿಸರ್ಗ ಡೈರಿ ಫಾರ್ಮ್ ಫೀಡು ಕೂಡ ಅವೈಲಬಿಲಿಟಿ ಇದೆ. ಟಾಪ್ ಕ್ವಾಲಿಟಿ ಫೀಡು ಅವೈಲಬಿಲಿಟಿ ಸಿಗುತ್ತೆ. ದಯಮಾಡಿ ಬಂದು ನಮ್ಮ ಶಾಪ್ನಲ್ಲಿ ಒಂದೊಂದೇ ಬ್ಯಾಗ್ ತಗೊಳ್ಳಿ ಫಸ್ಟು.
ತಗೊಳ್ಳಿ.
ನೀವು 4 ಬ್ಯಾಗ್ ತಗೊಳ್ಳಿ, 5 ಬ್ಯಾಗ್ ತಗೊಳ್ಳಿ ಅಂತ ಖಂಡಿತ ಹೇಳಲ್ಲ. ನಿಮಗೆ ಉಪಯೋಗ ಬಂದ್ಬಿಟ್ಟು ಸರ್ ಆ ಫೀಡ್ ಕೊಡಿ ಅಂತ ದಯಮಾಡಿ ಕೇಳಿ.
ಹೇಳಿ,
ಅಷ್ಟು ಕೇಳಿದ್ರೆ ಗೊತ್ತಾಗುತ್ತೆ ನಮಗೆ. ಮತ್ತೆ ಒಂದು ಸರಿ ತಗೊಂಡೋದಂತ ರೈತರು ಇನ್ನೊಂದ್ಸರಿ ಒಂದು ಆ ಫೀಡ್ ಕೇಳ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ, ರಿಸಲ್ಟ್ ಚೆನ್ನಾಗಿದೆ ಅಂತ ನಮ್ಮ ನಯಾಸರು ಬಹಳ ಶ್ರದ್ಧೆಯಿಂದ ಫೀಡನ್ನು ಕೂಡ ಸಪ್ಲೈ ಮಾಡಬೇಕು ಅಂತ ಭಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ರಿಸಲ್ಟ್ ಚೆನ್ನಾಗಿದೆ ಅಂತ ಲೆಕ್ಕ.
ಎಲ್ಲರೂ ಇದನ್ನ ಸಪೋರ್ಟ್ ಮಾಡಿ ದಯಮಾಡಿ ಪ್ಲೀಸ್.
ವೀಡಿಯೋಸ್ ಬರುತ್ತೀಗ, ಹಸುಗಳು ಯಾವ್ಯಾವ ರೀತಿ ಇದೆ ಅಂತ ಈಗ ಹೋಗ್ತಾ ಇದ್ದೀವಿ. ಒಳ್ಳೆ ವಾತಾವರಣಕ್ಕೆ ಒಳ್ಳೆ ತಳಿಗಳನ್ನು ಆಯ್ಕೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಹೋಗ್ತಾ ಇದೀವಿ ಈಗ. ಬನ್ನಿ ನೋಡಿ, ಒಂದ್ಸಲಿ ವಿಡಿಯೋ ನೋಡಿ, ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಾಗಲಿ ಲೈವ್ ಬರ್ತಾ ಇರುತ್ತೆ ನೋಡಿ. ಮತ್ತು ಎಸ್ಪೆಷಲಿ ನ್ಯೂ ಫಾರ್ಮರ್ಸ್, ಹಳೇ ರೈತರಿಗೆ ನಾವು ಹೇಳೋವಂಥ ಅವಶ್ಯಕತೆ ಇಲ್ಲ. ನ್ಯೂ ಫಾರ್ಮರ್ಸ್ ಕೆಲವೊಂದ್ಸಲಿ ನೀವು ಮಾಡಬೇಕಂತ ಇನಿಷಿಯಲ್ ಯೋಚನೆ ಮಾಡಿದವರು ಫಸ್ಟ್ ಹಸುಗಳು ತೊಗೊಳೋದಕ್ಕಿಂತ ಮುಂಚೆ ಬನ್ನಿ, ಒಂದ್ಸಲಿ ಭೇಟಿ ಮಾಡಿ ಯಾವ ರೀತಿ ಮಾಡ್ಬೋದು. ಯಾಕಂದರೆ ನಾನು ಹಾಕಿದ ಬಂಡವಾಳ ಕರಗಬಾರ್ದು ಅಲ್ವಾ ಸರ್?
ಹೌದು, ಖಂಡಿತ.
ನನ್ನ ಬಂಡವಾಳ ಕರಗಬಾರ್ದು. ಯಾಕಂದರೆ ಕೆಲವೊಬ್ರು ಅದೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಸೊ ಅದನ್ನು ಕಳ್ಕೊಂಡು ಹುಡ್ಕೋದು ಬೇಡ. ಹಾಗಾಗಿ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳಿ, ಏನಾದರೂ ಬೇಕಂದರೆ ವಿಷಯ ತಿಳ್ಕೊಳ್ಳಿ. 24x7 ನಾವು ನಿಮ್ಮ ಜೊತೆಗಿದ್ದೀವಿ, ನೀವು ಮಾಡ್ಬೇಕಂತ. ಬಟ್ ಇದು ಕ್ರಾಂತಿ ಮಾಡ್ಬೇಕಂತ ಹೊರಟಿರೋದು, ಇದು ಬರೀ ಹಸುಗಳು ಕೊಡೋದು, ದುಡ್ಡು ಮಾಡೋದು ಅವೆಲ್ಲ ಅಲ್ಲ. ಇದು ಇಲ್ಲಿ ಪ್ರತಿಯೊಬ್ಬರಿಗೂ ಏನು ಮಾಡ್ಬೋದಪ್ಪ. ಒಬ್ಬ ರೈತನು ಸಣ್ಣ ಬಡವ, 1 ಎಕರೆ ಜಮೀನಿದೆ ಸರ್, 1 ಎಕರೆ ಜಮೀನು ಇದೆ ಸರ್.
ಹೌದು ಹೌದು.
ತಿಂಗಳಿಗೆ 2 ಲಕ್ಷ ದುಡಿಯೋಕ್ಕಾಗಲ್ಲ ಸರ್ ಅದರಲ್ಲಿ?
ಖಂಡಿತ ಯಾಕಾಗಲ್ಲ, ಪ್ರಯತ್ನ ಪಡಬೇಕು.
ಹಾಂ,
ಸುಮ್ಮನೆ ಕೂತ್ರೆ ಮಾವಿನ ಮರ ಕೆಳಗಡೆ ಕೂತ್ಕೊಂಡು ಕಲ್ಲೊಡಿದಲ್ಲೇ ಕೂತ್ಕೊಂಡ್ರೆ ಮಾವಿನಕಾಯಿ ಖಂಡಿತ ಬೀಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಬೀಳಲ್ಲ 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 ಬೀಳಲ್ಲ.
ಪ್ರಯತ್ನ ಪಡ್ಲೇಬೇಕು. ನೋಡಿ, ನಮ್ಮ ಹತ್ರ ನೀವು ಹಾಸನಕ್ಕೆ ಒಳ್ಳೆ ಹಸುಗಳು ಕರುಗಳು ಕೊಡ್ತೀವಿ, ಒಳ್ಳೆ.
ಹ್ಞೂ ಹಳೆ ಮೈಸೂರು ಪೂರ್ತಿ, ಹಳೆ ಮೈಸೂರು ಭಾಗ, ಹಾಸನ ಅಷ್ಟೇ ಅಂತಲ್ಲ, not in Hassan, ಹಳೆ ಮೈಸೂರು ಭಾಗ ಏನಿದೆ ಪೂರ್ತಿ ಹಾಸನ ಬರ್ರಿ, ಯಾಕಂದರೆ ನಿಯರ್ ಆಗತ್ತೆ.
ಹೌದು, ಬನ್ನಿ ತಗೊಳ್ಳಿ, ಫೀಡ್ಸ್ ತಗೊಳ್ಳಿ.
ಹ್ಞೂ
ನಮ್ಮ ಹತ್ರ ಮೆಡಿಸಿನ್ ಸಿಗ್ತದೆ ರಿಯಾಯಿತಿ ದರದಲ್ಲಿ, ಮ್ಯಾಟ್ಗಳು ಸಿಗುತ್ತೆ, ಮಿಲ್ಕಿಂಗ್ ಮಿಷನ್ ಸಿಗುತ್ತೆ, ಟಾಪ್ ಕಟ್ರ್ ಸಿಗುತ್ತೆ. ಪ್ರತಿ ಒಬ್ಬ ರೈತ ಒಂದು ಶಾಪಿಗೆ ಬಂದ್ರೆ ಅವನಿಗೆ ಏನೇನು ಬೇಕು ಎಲ್ಲ ಸಿಗಬೇಕು ಅನ್ನೋ ಕಾನ್ಸೆಪ್ಟ್ ನಲ್ಲಿ ಮಾಡಿರುವಂತ ಪ್ರಾಜೆಕ್ಟ್ ಇದು. ದಯಮಾಡಿ ಬನ್ನಿ.
ಹಾಸನದಲ್ಲಿ ಸಂತೆಪೇಟೆ ಸರ್ಕಲ್ನಲ್ಲಿ ಭಾರತಿ ವೆಟ್ ಫಾರ್ಮ್ ಅಂತ ಒಂದ್ಸರಿ ವಿಸಿಟ್ ಮಾಡಿ. ಹಸುಗಳು ಬೇಕಾ, ಕರುಗಳು ಬೇಕಾ, ಫೀಡ್ಸ್ ಬೇಕಾ, ಏನ್ ಬೇಕು, ಪ್ರತಿ ಒಂದ್ ನಿಮಗೆ ಮಾಹಿತಿ ಬೇಕಾದರೂ ನಮ್ಮಲ್ಲಿ ದೊರೆಯುತ್ತದೆ. ಮಾಡಿ ಉಪಯೋಗಿಸ್ಕೊಳ್ಳಿ, ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ.
ಪಂಜಾಬ್ ಹಸುಗೆ ಜಾಸ್ತಿ ಬಾಟಮ್ ಇರಲ್ಲ ಸರ್. ನೋಡಿ, ಅದೇ ಹೇಳೋದು, difference between, what is the difference between and breed and normal cow. ಇಲ್ಲಿ ನಾನು ಇವತ್ತೊಂದು ನಮ್ಮ ಪಂಜಾಬ್ ರಾಣಿ ಬಂದಿದೆ ಅಲ್ಲ ಸರ್?
ಹೌದು.
ಅದು ನೋಡಿದ್ರೆ ಆ್ಯಕ್ಚುಲಿ 2,70,000. ನಾನು ವೀಡಿಯೋ ಮಾಡಿದ್ದೆ ಲಾಸ್ಟ್ ಒಂದು ಅಪ್ರಾಕ್ಸಿಮೇಟ್ಲಿ ಒನ್ ಮಂತ್ ಮೊದಲು ವೀಡಿಯೋ ಮಾಡಿದ್ದೆ. ಇನ್ನೂ ಹಲ್ ಮಾಡಿರಲಿಲ್ಲ ಪಡ್ಡೆ. ಇದನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಪಾಠ ಮಾಡಿರಲಿಲ್ಲ ಯಾರು, ಅದಕ್ಕೆ ರಿಕ್ವೈರ್ಮೆಂಟ್ ಇರಲಿಲ್ಲ ಅದು.
ಇರ್ಲಿ.
After 8 days repeat.